Welcome back my beautiful souls. ಇವತ್ತಿನ ರೀಡಿಂಗ್ ನಿಮ್ಮ career, life and relationship phase ಆಗಿರುತ್ತೆ. ಅದ್ರ ಜೊತೆಲಿ ಇವತ್ತು ನಿಮಗೆ ಕರಿಯರ್ ರಿಲೇಟೆಡ್ ಸಕ್ಸಸ್ಗೆ ಒಂದು ಈಸಿ ಟಿಪ್ ಹೇಳ್ತೀನಿ, ಬನ್ನಿ ನೋಡೋಣ. ಯಾರಿಗಾದ್ರೂ ಪರ್ಸನಲ್ ರೀಡಿಂಗ್ಗೆ ಇಂಟ್ರೆಸ್ಟ್ ಇದ್ರೆ ಸೊ ಡಿಸ್ಕ್ರಿಪ್ಷನ್ ಅಲ್ಲಿ ನಾನು ವಾಟ್ಸಪ್ ನಂಬರ್ ಇಲ್ಲಾಂದ್ರೆ ಫಾರ್ಮ್ ಹಾಕಿದ್ದೀನಿ. ಸೊ ಅದನ್ನ ಫಿಲ್ ಮಾಡಿ. ಸೊ ನಾನು ನಿಮಗೆ ಕ್ವೆಶನ್ಸ್ ಕಳ್ಸಿದ್ರೆ ನಾನು ರೀಡಿಂಗ್ ಮಾಡಿ ನಿಮಗೆ ರೆಸ್ಪಾಂಡ್ ಮಾಡ್ತೀನಿ. ಸೊ ಇದಕ್ಕೆ ಯಾವುದೇ ರೀತಿ ಖಂಡಿತ ಚಾರ್ಜಸ್ ಇರೋದಿಲ್ಲ ಸದ್ಯಕ್ಕೆ ಅಂತ ಹೇಳ್ತಾ ಸ್ಟಾರ್ಟ್ ಮಾಡೋಣ ಬನ್ನಿ. ಓಕೆ, ಸೊ ನಿಮ್ಮ ಕರಿಯರ್, ಕರೆಂಟ್ ಜಾಬ್ ಅಲ್ಲಿ ನೀವು ತುಂಬಾನೇ ಸ್ಟ್ರಗಲ್ ಮಾಡ್ತಾ ಇದ್ದೀರಾ. ಪರ್ಸನಲ್ ಅಟ್ಯಾಕ್ಸ್ ಆಗ್ತಾ ಇದೆ, ಜಾಸ್ತಿ ಆಗ್ತಿದೆ. ನೀವು ಎಲ್ಲಾನು ಅಕ್ಸೆಪ್ಟ್ ಮಾಡ್ಕೊಂಡು ನೋವನ್ನ ಸಹಿಸ್ಕೊಂಡು ಹೋಗ್ತಾ ಇದ್ದೀರಾ. ಯೋಚನೆ ಮಾಡಬೇಡಿ, good times are near to you ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೀವು ಇದರಿಂದ ಬೇಗ ಆಚೆ ಬರ್ತೀರಾ. ನಿಮ್ಮ ಲೈಫಲ್ಲಿ ಸಾಕಷ್ಟು ಕಷ್ಟಪಟ್ಟಿದ್ದೀರಾ. ನಿಮ್ಮ ಪೇಷನ್ಸ್ಗೆ, ವರ್ಸ್ಟ್ ಡೇಸ್ಗೆ, ಸಫರಿಂಗ್ಸ್ಗೆ ಎಂಡಿಂಗ್ ಅಂತಾನೆ ಹೇಳ್ಬೋದು. ನಿಮ್ಮ ಜೀವನದಲ್ಲಿ ಸಂತೋಷ ದಿನಗಳು ಸ್ಟಾರ್ಟ್ ಆಗುತ್ತೆ. ನಿಮ್ಮ ಮೇಲೆ ನಿಮ್ಗೆ ನಂಬಿಕೆ ಇರಲಿ, ನಿಮ್ಮ ಸೆಲ್ಫ್ ಕಾನ್ಫಿಡೆನ್ಸ್ನ ಕಳ್ಕೋಬೇಡಿ ಅಂತ ಹೇಳ್ಲಿಕ್ಕೆ ಇಷ್ಟಪಡ್ತೀನಿ. ನಿಮ್ಮಲ್ಲಿ ದೈವ ಎನರ್ಜಿ ಸ್ಟ್ರಾಂಗ್ ಆಗಿದೆ. ನಿಮ್ಮ ಮುಂದಿನ ದಿನಗಳಲ್ಲಿ ಸಾಕಷ್ಟು ಅಪರ್ಚುನಿಟೀಸ್, ಹ್ಯಾಪಿನೆಸ್, ಸರ್ಪ್ರೈಸ್, ಹೊಸ ಪ್ರೀತಿ ಎಲ್ಲವೂ ಸಿಗುತ್ತೆ. ಪಾಸಿಟಿವ್ ವೈಬ್ಸ್ ಕ್ರಿಯೇಟ್ ಆಗ್ತಾ ಇದೆ. ಎನರ್ಜೆಟಿಕ್ ಆಗಿ ಹೊಸ ಮನುಷ್ಯನಾಗಿ ಬದಲಾಗ್ತೀರಾ. ನಿಮ್ಮ ಎಲ್ಲ ಕಷ್ಟದ ಕಾಲಚಕ್ರ ಎಂಡ್ ಆಗ್ತಾ ಇದೆ. ಹೊಸ ರೆಸಲ್ಯೂಷನ್ಸ್ನ ಸೆಟ್ ಮಾಡ್ಕೊಳ್ಳಿ. ತುಂಬಾ ಪವರ್ಫುಲ್ ವ್ಯಕ್ತಿ ಆಗ್ತೀರಾ ನೀವು ಅಂತ ಹೇಳ್ತೀನಿ. ಸೊ ಎಲ್ಲಾರ್ಗು ಪ್ರಾಬ್ಲಮ್ಸ್ ಇದ್ದೇ ಇರುತ್ತೆ. ಇದು ಒಂದು ವೀಲ್ ಅಂತ ಅನ್ಕೊಳ್ಳಿ. ಇವಾಗ ಕಷ್ಟ ನಿಮ್ಮ ಮೇಲ್ ಮೇಲ್ಗಡೆ ಫೇಸಲ್ಲಿ ಇದೆ. ಸೊ ಇದು ಎಲ್ಲ ಒಂದು ಚಕ್ರ ತಿರುಗಿದ ತಕ್ಷಣನೇ ನಿಮಗೆ ಒಳ್ಳೆ ದಿನಗಳು ಸ್ಟಾರ್ಟ್ ಆಗುತ್ತೆ. ಸೊ ಅದೇ ಫೇಸಲ್ಲೇ ನೀವಿದ್ದೀರಾ. ಸೊ ಸ್ವಲ್ಪ ಟೈಮ್ ಕೊಡಿ. ಸೊ ದೇವ್ರ ಕೆಲಸ ಮಾಡೋದಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಹಿಂದಿನ ಜೀವನದ ಪಾಠವನ್ನು ಕಲಿತು ನೀವು ಕರ್ಮವನ್ನು ಸ್ವೀಕರಿಸ್ತೀರಾ. ಎಲ್ಲೋ ಕಳೆದು ಹೋದ ವ್ಯಕ್ತಿ ವಾಪಸ್ ಒಂದು ಟ್ರಾನ್ಸ್ಫಾರ್ಮೇಶನ್ ಇಂದ ಬರ್ತೀರಾ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬೆಂಕಿಯಲ್ಲಿ ಸುಡ್ತಿದ್ದೀರಾ. ತುಂಬಾ ಕಮಿಟ್ಮೆಂಟ್ಸ್ ಯಾರಿಗೂ ಹೇಳ್ಕೊಡೋದಕ್ಕೆ ಆಗ್ತಾ ಇಲ್ಲ ಅಂತ ಪರಿಸ್ಥಿತಿ ಇದ್ದೀರಾ. ನೀವು ಸಾಕಷ್ಟು ಕಷ್ಟವನ್ನು ನೋಡ್ತಾ ಇದ್ದೀರಾ, ತುಂಬಾ ಕಷ್ಟವನ್ನು ಅನುಭವಿಸ್ತಾ ಇದ್ದೀರಾ. ನೀವು ಪಾಸ್ಟ್ ಲೈಫಲ್ಲಿ ಹೇಳಕ್ಕೆ ಆಗಲ್ಲ ಅಂತ ನೋವುಗಳನ್ನೆಲ್ಲ ಅನುಭವಿಸಿದ್ದೀರಾ. ತುಂಬಾನೇ ಶ್ರಮ ಪಟ್ಟಿದ್ದೀರಾ. ನಿಮ್ಮ ಶ್ರಮಕ್ಕೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಎಲ್ಲೋ ಕಳೆದು ಹೋಗಿದ್ರಿ ನೀವು, ಯಾರ ಕಣ್ಣಿಗೂ ಕಾಣಿಸ್ಕೊಳ್ತಾ ಇರ್ಲಿಲ್ಲ. ಸೊ ಅಯ್ಯೋ ಹೆಂಗಪ್ಪ ಫೇಸ್ ಮಾಡೋಣ, ತುಂಬಾ ಕಮಿಟ್ಮೆಂಟ್ಸ್, ಫೈನಾನ್ಷಿಯಲಿ ಸ್ಟೇಬಲ್ ಆಗಿರ್ಲಿಲ್ಲ ನೀವು.
ಸೊ ನಿಮಗೆ ಯಾವುದೇ ರೀತಿ ನಿಮಗೆ ಸಕ್ಸಸ್ ಅನ್ನೇ ನೋಡ್ತಾ ಇರಲಿಲ್ಲ. ಸೊ ಆದರೆ ಇವಾಗ ನಿಮಗೆ ತುಂಬ ಚೆನ್ನಾಗಿ ಅನುಕೂಲವಾಗ್ತಾ ಇದೆ. ನಿಮ್ಮದು ಕಷ್ಟ ದಿನಗಳೆಲ್ಲ ಕಳೆದು ನಿಮಗೆ ಒಳ್ಳೆ ದಿನಗಳು ಬರ್ತಾ ಇದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಷ್ಟೋ ನೋವುಗಳನ್ನ ಯಾರ ಹತ್ರನೂ ಹೇಳ್ಕೊಳಕ್ಕೆ ಆಗ್ತಾ ಇರ್ಲಿಲ್ಲ, ಅಂತ ನೋವು ಅಂತ ಕಷ್ಟಗಳನ್ನೆಲ್ಲ ನೀವು ದಾಟಿದ್ದೀರಾ. ಇವಾಗ don't worry ಮಾಡ್ಕೋಬೇಡಿ, ಸಂತೋಷವಾಗಿ ನೀವು ಇರ್ತೀರಾ. ಎಲ್ಲದಕ್ಕೂ ಕರ್ಮ ಆನ್ಸರ್ ಮಾಡೋದಕ್ಕೆ ಅಂತಾನೆ ನಿಮ್ಮ ಬದುಕಲ್ಲಿ ಸಂತೋಷವನ್ನು ತರ್ತಾ ಇದೆ ಅಂತ ಹೇಳ್ಬೋದು. ನೀವು ಎಲ್ಲಾ ತರ ಸಕ್ಸಸ್ನ ಕಾಣ್ತಾ ಕಾಣ್ತೀರಾ. ಸೊ ನಾನು ಈ ಹೊಸ ಇದು ಒಂದು ರೀಡಿಂಗ್ನ ಮಾಡ್ತಾ ಇದ್ದೀನಿ, ಇದು ಕ್ಯೂಪಿಡ್ ರೀಡಿಂಗ್ಸ್ ಅಂತ. ಸೊ ಇದರಲ್ಲಿ ಏನಾಗುತ್ತೆ ಅಂತಂದ್ರೆ, ನಿಮ್ಗೆ ನೋಡ್ದಂಗೆ ನೋಡಿ ಸಾಕಷ್ಟು ನೀವು ನೋವನ್ನ ಅನುಭವಿಸ್ತಾ ಇದ್ದೀರಾ. ಸೊ ಎಲ್ಲಾ ತರನೂ ಬೇಯ್ತಾ ಇದ್ದೀರಾ. ಬಿಸಿಲಲ್ಲಿ ನೀವು ಅಷ್ಟು ಬೆಂಕಿ ಇದೆ, ಆ ಬೆಂಕಿಯಲ್ಲಿ ನೀವು ನರಳಾಡ್ತಾ ಇದ್ದೀರಾ. ಸೊ ತುಂಬಾ ಕಷ್ಟ ಪಡ್ತಾ ಇದ್ದೀರಾ ಅಂತಾನೆ ಹೇಳ್ಬೋದು ಇದ್ರಲ್ಲೂ. ಸೊ ಆದ್ರೆ ನೀವು ಎಲ್ಲವನ್ನು ಮರೆಮಾಚಿ ನೀವು ನಾನು ಸಂತೋಷವಾಗಿ ಇರ್ತೀನಿ, ನಾನು ಸಂತೋಷವನ್ನು ಪಡ್ತೀನಿ, ನಾನು ಎಲ್ಲರ ಮುಂದೆ ನನ್ನ ದುಃಖನ ತೋರಿಸ್ಕೊಳ್ಳಲ್ಲ ಅಂತ ನೀವು ಆ ಹೇಳ್ತಾ ನಡ್ಕೊಳ್ತಾ ಇದ್ದೀರಾ ಜೀವನದಲ್ಲಿ. ಸೊ ನೀವು don't worry. So ನಿಮಗೆ ಒಳ್ಳೆ ದಿವಸ ಬರ್ತಾ ಇದೆ. ಸೊ ನಿಮ್ಮ ಕರ್ಮ ಆನ್ಸರ್ ಮಾಡ್ತಾ ಇದೆ ಅಂತ ಹೇಳ್ತಾ ಇಲ್ಲಿಗೆ ನಾನು ಎಂಡ್ ಮಾಡ್ತೀನಿ. ಸೊ ನಾನು ರೆಮಿಡೀಸ್ ಹೇಳ್ದಂಗೆನೆ ನಿಮಗೆ ಜಾಬಲ್ಲಿ ಸ್ವಲ್ಪ ತೊಂದರೆ ಇರೋದ್ರಿಂದ ನಾನು ಜಾಬ್ ರೆಮಿಡಿನೇ ಹೇಳ್ತೀನಿ. ಸೊ ನೋಡೋಣ ಬನ್ನಿ ಜಾಬ್ ರೆಮಿಡಿ ಏನಿದೆ ಅಂತ. ಸೊ ಇದು ಅದಕ್ಕಿಂತ ಮುಂಚೆ ನೀವು ಏನಾದರೂ ಕ್ವೆಶನ್ಸ್ ಇದ್ದರೆ, ಪರ್ಸ್ನಲ್ ಕ್ವೆಶನ್ಸ್ ಇದ್ದರೆ ದಯವಿಟ್ಟು ನನಗೆ ವಾಟ್ಸಪ್ಪಲ್ಲಿ ಕಳಿಸಿ. ಸೊ ನಾನು ಅದ್ರ ಅಲ್ಲಿ ಹೇಳ್ತೀನಿ. ಸೊ ಓಕೆ, ಅದ್ರ ಜೊತೆಗೆ ನಾನು ಒಂದು ಲೈಕ್ ಹೆಲ್ತ್ ಕಾರ್ಡ್ನ ತೆಗ್ದಿದ್ದೀನಿ. ಸೊ ಹೆಲ್ತ್ ಕಾರ್ಡಲ್ಲೂ ಹೇಳ್ತಾ ಇದೆ, ನೀವು ಹೈಡ್ರೇಟ್ ಆಗಿ ಇರಬೇಕು, ತುಂಬಾನೇ ನೀವು ನಿಮ್ಮ ಹೆಲ್ತ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ, ನೀವು ಕೊರಗಬೇಡಿ ಜಾಸ್ತಿ. ಸೊ ಎಲ್ಲವನ್ನು ಸರಿ ಹೋಗುತ್ತೆ. ಸೊ ನೀವು ಎಷ್ಟು ಸಾಧ್ಯನೋ ಅಷ್ಟು ನೀವು ಹೋಮ್ಲಿ ಫುಡ್ ತಿನ್ಕೊಂಡು ನೀವು ಆರಾಮಾಗಿ ಹ್ಯಾಪಿಯಾಗಿರಿ. ಎಲ್ಲ ಸಮಸ್ಯೆಗೂ ದೇವರೇ ಉತ್ತರ ಕೊಡ್ತಾರೆ. ಸೊ ನೀವು ಎಷ್ಟು ನೀವು ಕೊರಗ್ತಿರೋ, ನೀವು ಬರೀ ನಿಮ್ಮ ಹೆಲ್ತ್ ಮಾತ್ರ ಹಾಳಾಗೋದಿಲ್ಲ, ನಿಮ್ಮ ಮನಸ್ಥಿತಿನೂ ಹಾಳಾಗುತ್ತೆ. ಸೊ ಅದಕ್ಕೆ ದಯವಿಟ್ಟು ನಿಮ್ಮ ಹೆಲ್ತ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ. ನೀವು ಚೆನ್ನಾಗಿದ್ರೆ ಎಲ್ಲಾನು ಚೆನ್ನಾಗಿರ್ತೀರಾ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ನಾನು ಒಂದು ದೈವ ಕಾರ್ಡ್ನೂ ಪಿಕ್ ಮಾಡ್ತೀನಿ. ಸೊ ದೈವ ಕಾರ್ಡ್ ಏನಿದೆ ಅಂತ ನೋಡೋಣ ಬನ್ನಿ. ಸೊ ನಾನು ಹೇಳದಂಗೆನೆ ನಿಮಗೆ ತುಂಬಾನೇ ನೀವು ಅದೇ ಡಿಫಿಕಲ್ಟಿ ಸೈಕಲ್ ಅಲ್ಲಿ ಇದ್ದೀರಾ. ಸೊ ಆ ಸೈಕಲ್ ಎಂಡ್ ಆಗ್ತಾ ಇದೆ. ನಿಮಗೆ ಹೊಸ ರೆಸಲ್ಯೂಷನ್ಸ್ ಇಂದ ನೀವು ಬರ್ತೀರಾ, ಹೊಸ ಮನುಷ್ಯರಾಗ್ತೀರಾ. ಸೊ ನಿಮ್ಗೆ ಎಲ್ಲ ನಿಮ್ಮ ಕಷ್ಟದ ದಿನಗಳು ಕಳೆದು ನಿಮ್ಮ ಬಾಳಲ್ಲಿ ಬೆಳಕು ಬರ್ತಾ ಇದೆ. ಸೊ ಕರ್ಮ ಅದನ್ನ ಆನ್ಸರ್ ಕೊಡ್ತಾ ಇದೆ. ನಿಮಗೆ ಯಾರ್ಯಾರು ಏನೇನ್ ಮಾಡಿದ್ರು ಎಲ್ಲರಿಗೂ ಕರ್ಮಯಿಂದನೇ ಆನ್ಸರ್ ಸಿಗ್ತಾ ಇದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ನಿಮಗೆ ಏನಾದರೂ ಇದೇ ರೀತಿ ಅನ್ನಿಸ್ತಾ ಇದ್ರೆ ದಯವಿಟ್ಟು ನೋಡಿ, ರೆಸನೇಟ್ ಆದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ನನಗೂ ಗೊತ್ತಾಗುತ್ತೆ ನಾನು ರೀಡಿಂಗ್ಸ್ನಲ್ಲಿ ಕರೆಕ್ಟ್ ಮಾಡ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು. ನೀವೊಬ್ರು ಪವರ್ಫುಲ್ ವ್ಯಕ್ತಿ ಆಗಿರ್ತೀರಾ. ಸೊ ನಿಮ್ಮನ್ನ ಸೋಲ್ಸೋದು ಅಷ್ಟು ಈಸಿ ಇಲ್ಲ, ಏನಕ್ಕಂದ್ರೆ ನೀವು ಇಷ್ಟೊಂದು ಸ್ಟ್ರಗಲ್ಸ್ನ ಫೇಸ್ ಮಾಡಿ ಮಾಡಿದ್ದೀರಾ. ಸೊ ಎಲ್ಲದೂ ಒಳ್ಳೇದಾಗುತ್ತೆ, ಯೋಚನೆ ಮಾಡಬೇಡಿ. ಸೊ ಟಿಪ್ಸ್ ಏನಿದೆ ಅಂತ ನೋಡೋಣ ಬನ್ನಿ. ಸೊ ಲವಂಗ ಎಲ್ಲರ ಮನೇಲೂ ಯೂಸ್ ಮಾಡ್ತೀರಾ. ಸೊ ಎಲ್ಲ ಅಡುಗೆಗೆ ಯೂಸ್ ಮಾಡೋದೇನೆ, ಇದನ್ನ ಎಲ್ಲರ ಮನೇಲೂ ಇರುತ್ತೆ. ಸೊ ಈ ಲವಂಗನ ಫೈವ್ ಪೀಸ್ ಲವಂಗಾಸ್ನ ನಿಮ್ಮ ಬ್ಯಾಗಲ್ಲಿ ಅಥವಾ ನಿಮ್ಮ ಪಾಕೆಟ್ ಪರ್ಸಲ್ಲಿ ಕ್ಯಾರಿ ಮಾಡೋದ್ರಿಂದ ನಿಮಗೆ ಜಾಬ್, ವರ್ಕ್ ಪ್ಲೇಸ್ ಇಲ್ಲ ಯಾವುದಾದ್ರೂ ಇಂಟರ್ವ್ಯೂಗೆ ಹೋಗ್ತಾ ಇದ್ರೆ ಸೊ ಸಕ್ಸಸ್ನ ಕಾಣ್ತೀರಾ. ಎಲ್ಲ ಕೆಲಸಕ್ಕೂ ಇಲ್ಲ ಆಚೆ ಹೋಗ್ಬೇಕಾದ್ರೂ ಯೂಸ್ ಮಾಡ್ಬೋದು. ಸೊ ಒಂದ್ಸತಿ ಟ್ರೈ ಮಾಡಿ ನೋಡಿ, ರಿಸಲ್ಟ್ ಏನು ಅಂತ ನೀವೇ ಹೇಳ್ತೀರಾ. ಸೊ ನಿಮಗೆ ವರ್ಕ್ ಆದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ, ನನಗೂ ಖುಷಿ ಆಗುತ್ತೆ. Because ಇದು ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್. ಸೊ ಈ ಲವಂಗದ ರೆಮಿಡಿ ತುಂಬ ಪವರ್ಫುಲ್ ಆಗಿರುತ್ತೆ. ಸೊ ನಿಮ್ಮ ಎಲ್ಲ ಕಾರ್ಯಕ್ಕೂ ನೀವು ಯೂಸ್ ಮಾಡಿ. ಸರ್, ಇದು ಒಂದು ಚಿಕ್ಕ ಪೇಪರಲ್ಲಿ ಹಾಕಿ ನೀವು ಪಾಕೆಟಲ್ಲಿ ಕ್ಯಾರಿ ಮಾಡ್ಬೋದು. ಸೊ ಅದರಿಂದ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ thank you for watching. See you next time.